ಟೈಟಲ್ ಕೋಣ ಅಂತ ಯಾಕೆ ಅಂತ ಹೇಳಿ, ಅದೇನು ಹೇಳ್ಬಹುದಾ, ಮಾತಾಡಬಹುದಾ ಅಂತ ಹೇಳಿ.
ಬೇಸಿಕಲಿ ಬಂದು ಕೋಣ ಅನ್ನೋದೇನೇ ಕಾನ್ಸೆಪ್ಟು. ಸೊ ಕೋಣ ಸಿನಿಮಾದಲ್ಲಿ ಏನು ಮಾಡುತ್ತೆ ಅನ್ನೋದೇನೇ ಕಾನ್ಸೆಪ್ಟು. ಸೊ ಹಾಗಾಗಿ ಕೋಣ ಅಂತ ಸಿನಿಮಾ ಸ್ಕ್ರಿಪ್ಟು ಶುರು ಮಾಡಬೇಕಾದ್ರೇ ಮೈಂಡಲ್ಲಿತ್ತು ನಮ್ಮ ಡೈರೆಕ್ಟ್ರಿಗೆ. ಆ್ಯಂಡ್ ನಮ್ಮ ಡೈರೆಕ್ಟ್ರ್ ಯೋಚನೆ ಮಾಡಿದಾಗ ಎರಡು ಫಿಕ್ಸ್ ಆಗಿತ್ತು, ಒಂದು ಕೋಣ, ಇನ್ನೊಂದು ಕೋಮಲ್ ಸರ್ ಹೀರೋ. ಸೊ ಇದೆರಡು ಕೆ ಕೆ ಆಯಿತು. ಆಮೇಲೆ ಜಾಯ್ನ್ ಆಗಿದ್ದು ಕುಪ್ಪಂಡಸ್ ಪ್ರೊಡಕ್ಷನ್ ಹೌಸು. ಸೊ ಎಲ್ಲ ಕೆ ಸೇರಿ ನಮ್ಮ ಜೊತೆ ಇನ್ನೊಬ್ಬರು ಪ್ರೊಡ್ಯೂಸರ್ ಬಂದು ಕಾರ್ತಿಕ್ ಅವರು, ಇವರು ರವಿ ಕಿರಣ್ ಅವರು. ಸೊ ಎಲ್ಲ ನಾನು ತನಿಷಾ ಕುಪ್ಪಂಡ. ಸೊ ಎಲ್ಲದರಲ್ಲೂ ಕೆ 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 ಇದೆ.
ಕೆ ಇದೆ.
ಸೊ ಎಲ್ಲ ಕೆ ನಮಗೆ ಒಳ್ಳೇದು ಮಾಡಲಿ ಅಂತ I am wishing.
Title ಕೋಣ ಅಂತ ಯಾಕೆ ಅಂತ ಹೇಳಿ, ಅದೇನು ಹೇಳ್ಬಹುದಾ, ಮಾತಾಡಬಹುದಾ ಅಂತ ಹೇಳಿ.
ಬೇಸಿಕಲಿ ಬಂದು ಕೋಣ ಅನ್ನೋದೇನೇ ಕಾನ್ಸೆಪ್ಟು. ಸೊ ಕೋಣ ಸಿನಿಮಾದಲ್ಲಿ ಏನು ಮಾಡುತ್ತೆ ಅನ್ನೋದೇನೇ ಕಾನ್ಸೆಪ್ಟು. ಸೊ ಹಾಗಾಗಿ ಕೋಣ ಅಂತ ಸಿನಿಮಾ ಸ್ಕ್ರಿಪ್ಟು ಶುರು ಮಾಡಬೇಕಾದ್ರೇ ಮೈಂಡಲ್ಲಿತ್ತು ನಮ್ಮ ಡೈರೆಕ್ಟ್ರಿಗೆ. ಆ್ಯಂಡ್ ನಮ್ಮ ಡೈರೆಕ್ಟ್ರ್ ಯೋಚನೆ ಮಾಡಿದಾಗ ಎರಡು ಫಿಕ್ಸ್ ಆಗಿತ್ತು, ಒಂದು ಕೋಣ, ಇನ್ನೊಂದು ಕೋಮಲ್ ಸರ್ ಹೀರೋ. ಸೊ ಇದೆರಡು ಕೆ ಕೆ ಆಯಿತು. ಆಮೇಲೆ ಜಾಯ್ನ್ ಆಗಿದ್ದು ಕುಪ್ಪಂಡಸ್ ಪ್ರೊಡಕ್ಷನ್ ಹೌಸು. ಸೊ ಎಲ್ಲ ಕೆ ಸೇರಿ ನಮ್ಮ ಜೊತೆ ಇನ್ನೊಬ್ಬರು ಪ್ರೊಡ್ಯೂಸರ್ ಬಂದು ಕಾರ್ತಿಕ್ ಅವರು, ಇವರು ರವಿ ಕಿರಣ್ ಅವರು. ಸೊ ಎಲ್ಲ ನಾನು ತನಿಷಾ ಕುಪ್ಪಂಡ. ಸೊ ಎಲ್ಲದರಲ್ಲೂ ಕೆ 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 ಇದೆ.
ಕೆ ಇದೆ.
ಸೊ ಎಲ್ಲ ಕೆ ನಮಗೆ ಒಳ್ಳೇದು ಮಾಡಲಿ ಅಂತ I am wishing.
Title ಕೋಣ ಅಂತ ಯಾಕೆ ಅಂತ ಹೇಳಿ, ಅದೇನು ಹೇಳ್ಬಹುದಾ, ಮಾತಾಡಬಹುದಾ ಅಂತ ಹೇಳಿ.
ಬೇಸಿಕಲಿ ಬಂದು ಕೋಣ ಅನ್ನೋದೇನೇ ಕಾನ್ಸೆಪ್ಟು. ಸೊ ಕೋಣ ಸಿನಿಮಾದಲ್ಲಿ ಏನು ಮಾಡುತ್ತೆ ಅನ್ನೋದೇನೇ ಕಾನ್ಸೆಪ್ಟು. ಸೊ ಹಾಗಾಗಿ ಕೋಣ ಅಂತ ಸಿನಿಮಾ ಸ್ಕ್ರಿಪ್ಟು ಶುರು ಮಾಡಬೇಕಾದ್ರೇ ಮೈಂಡಲ್ಲಿತ್ತು ನಮ್ಮ ಡೈರೆಕ್ಟ್ರಿಗೆ. ಆ್ಯಂಡ್ ನಮ್ಮ ಡೈರೆಕ್ಟ್ರ್ ಯೋಚನೆ ಮಾಡಿದಾಗ ಎರಡು ಫಿಕ್ಸ್ ಆಗಿತ್ತು, ಒಂದು ಕೋಣ, ಇನ್ನೊಂದು ಕೋಮಲ್ ಸರ್ ಹೀರೋ. ಸೊ ಇದೆರಡು ಕೆ ಕೆ ಆಯಿತು. ಆಮೇಲೆ ಜಾಯ್ನ್ ಆಗಿದ್ದು ಕುಪ್ಪಂಡಸ್ ಪ್ರೊಡಕ್ಷನ್ ಹೌಸು. ಸೊ ಎಲ್ಲ ಕೆ ಸೇರಿ ನಮ್ಮ ಜೊತೆ ಇನ್ನೊಬ್ಬರು ಪ್ರೊಡ್ಯೂಸರ್ ಬಂದು ಕಾರ್ತಿಕ್ ಅವರು, ಇವರು ರವಿ ಕಿರಣ್ ಅವರು. ಸೊ ಎಲ್ಲ ನಾನು ತನಿಷಾ ಕುಪ್ಪಂಡ. ಸೊ ಎಲ್ಲದರಲ್ಲೂ ಕೆ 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 ಇದೆ.
ಕೆ ಇದೆ.
ಸೊ ಎಲ್ಲ ಕೆ ನಮಗೆ ಒಳ್ಳೇದು ಮಾಡಲಿ ಅಂತ I am wishing.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cash number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.